ಸ್ವಸ್ತಿಕ್ ನ್ಯಾಷನಲ್ ಬಿಸಿನೆಸ್ ಸ್ಕೂಲ್ ಮಂಗಳೂರು ಇದರ ಗ್ರಾಜುಯೇಷನ್ ಡೇ ಮತ್ತು ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಂಗಳೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಪ್ರೊಫೆಸರ್ ಪಿಎಲ್ ಧರ್ಮ, ಎಕ್ಸ್ಪರ್ಟ್ ಗ್ರೂಪ್ನ ಉಷಾಪ್ರಭಾ ನಾಯಕ್, ಪ್ರಸಾದ್, ಮೋಹನ್ ಸಿಂಗ್, ಸ್ವಸ್ತಿಕ್ ಸಂಸ್ಥೆಯ ರಾಘವೇಂದ್ರ ಹೊಳ್ಳ, ಮಾಲಿನಿ ಹೆಬ್ಬಾರ್, ಭುವನ್ ಶೆಟ್ಟಿ ಉಪಸ್ಥಿತರಿದ್ದರು. ಮಂಗಳೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಪ್ರೊಫೆಸರ್ ಪಿಎಲ್ ಧರ್ಮ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ತಮ್ಮ ಆ, ಕಾಲೇಜಿನ ಪ್ರಮುಖರಾದ ರಾಘವೇಂದ್ರ ಹೊಳ್ಳರವರಿಗೆ ದೇವರು ಎಲ್ಲ ಶಕ್ತಿಯನ್ನು ಕೊಡಲಿ ಮತ್ತು ನಿಮ್ಮಂಥ ಬದುಕು ನಿಮ್ಮಂಥ ಮಕ್ಕಳ ಬದುಕಿನಲ್ಲಿ ಸಂತೋಷವನ್ನು ತರಲಿಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಪರಮಾತ್ಮನಲ್ಲಿ ನಾನು ಬೇಡ್ಕೊಳ್ತಾ, ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ ರಾಘು. ಅದು ಹೇಗಿರಬೇಕು, ಎಷ್ಟು ಪ್ರೊಫೆಷನಲ್ ಆಗಿರಬೇಕು ಅದು ಅನ್ನುವುದನ್ನು ತೋರಿಸ್ಕೊಟ್ಟ ಸಂಸ್ಥೆ. ಹಾಗೆಯೇ ಕಾಲೇಜ್ ಹೇಗೆ ನಡಿಬೇಕು, ಎಷ್ಟು ಪ್ರೊಫೆಷನಲ್ ಆಗಿರಬೇಕು, ಶಿಕ್ಷಣ ಸಂಸ್ಥೆಗಳಲ್ಲಿ ಎಮ್ ಆರ್ ಪಿ ಎಲ್ಲನ್ನು ಒಂದು ಕೈಗಾರಿಕೆಯನ್ನಾಗಿ ಮಾಡದೆ.